ಊಟ ಆತನ್ಲೇ?
ಊಟ ಆತೋ ಮರ, ನಿಂದು?
ನಂದು ಆತ್ ನೋಡ್ಲಿಪ್ಪ.
ಯಾಕ, ನಿದ್ದೆ ಬಂದಿಲ್ಲನ?
ಏ, ಹಂಗೇನಿಲ್ಲಪ್ಪ. ಊಟ ಆದ್ಮ್ಯಾಗ ಒಂದಿಟ್ಟು ಅಡ್ಡಾಡೋದು ಇರೋದಲ್ಲಿಪ್ಪ ರಾತ್ರಿ, ಹೌದಿಲ್ಲ? ಹಂಗ ಅದಕ್ಕೆ ಅಡ್ಡಾಡ್ಕೊಂತ ಬಂದೆ.
ಹ್ಞೂ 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 ಇಷ್ಟು ದಿನ ಮ್ಯಾಚ್ ನಮ್ದು RCB ಗೆಲ್ತತಂತೆ ನೋಡಿದ್ವಿ, ಲಾಸ್ಟಿಗೆ ಸೋತಲ್ಲಿಪ್ಪ, ಅದ ಬೇಜಾರಾತ. ಹಂಗಾಗಿ TV ನೋಡ್ದ ಬಿಟ್ಟನ್ಲಿಪ್ಪ ನಾನು.
ಏ, ನಮ್ದು ಹೋಪ್ಸ್ ಬಿಟ್ಕೊಡ್ಬಾರ್ದ್ಲಿಪ್ಪ. ಯಾವಾಗಿದ್ರು ಕಪ್ ನಮ್ಮದೇ, ತಿಳ್ಕೊಂಬಿಡು ನೀ. ಇನ್ನೊಂದು ಏನಂದ್ರ, ನಮ್ಮ ಟೀಮಿಗೆ, ನಮ್ಮ RCB ಟೀಮಿಗೆ ಕಣ್ಣು ಬಿದ್ದತ್ಲಿಪ್ಪ ಯಾರ್ದ. ಹಾಂ, ಕಣ್ಣು ಬಿದ್ದತಿ. ಅದಕ್ಕೆ ಲಾಸ್ಟ್ ಲಾಸ್ಟ್ನೇಕ ಸೋಲಕತ್ತಾರ ಅವ್ರು.
ಇರ್ಬೋದು ಇರ್ಬೋದು. ಯಾಕೋಲೆ, ಏನಾತ? ಹಂಗ್ಯಾಕೆ ದಂಗ ಬಡ್ದು ನಿಂತಿ?
ಏ, ಅಲ್ಲಿ ಹಿಂದೆ ಹಿಂದೆ ನೋಡ್ಲಿ, ಹಿಂದೆ ನೋಡ್ಲಿ.
ಹಿಂದೆ ನೋಡು, ಏನು?
The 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 ದೆವ್ವ ದೆವ್ವ ದೆವ್ವ.
ಏನನ್ನಕತ್ತ ನೀವ? ಹಾಂ, ದೆವ್ವ ಲೇ ಬಿಡ್ಲಿ.
ಏನ್ ಪಾ ಸೋಮು, ನೀನು ಮುದುಕಿದು ಎಲ್ಲ ಮುಗಿತಲ್ಲ ಕತಿ? ಆರಾಮದಿ ಏನೀಗ?
ಹ್ಞೂನ್ಲೇಪ, ಆರಾಮದೇನಿ. ಮುದುಕಿ ನಮ್ಮ ಮನೆ ಕಡೆ ಸುಳದೇ ಇಲ್ಲ. ನಮ್ಮಮ್ಮ ಕಡೆ ಮಸ್ತ್ ಚಿಕನ್ ಕಬಾಬ್, ಚಿಕನ್ ತಂದೂರಿ ಮತ್ತು ಚಿಕನ್ ಬಿರಿಯಾನಿ ಮಾಡ್ಕೊಂಡು ತಿಂದೆ ರಾತ್ರಿ.
ಬೇಷ್ ಬಿಡೆ. ಆಮೇಲೆ ನಿನ್ನೆ ನಿಮ್ಮಮ್ಮನೂ ಮಾಡಿಕೊಟ್ಲಲ್ಲಿಪ್ಪ, ತಿನ್ನಕ್ ಮಸ್ತ್ ಇತ್ತು ನೋಡ್ಲಿಪ್ಪ ಬಿರಿಯಾನಿ ಅದು.
ಮತ್ತೆ ಅಷ್ಟು ಹೆಲ್ಪ್ ಮಾಡಿರಿ, ಮತ್ತೆ ಅಷ್ಟು ಮಾಡಲಿಲ್ಲ ಅಂದ್ರೆ ಹೆಂಗೆ ನಮ್ಮಮ್ಮ? ಹೌದಿಲ್ಲ? ಆ ಮುದುಕಿ ಕಸ್ಕೊಂಡು ಹೋದ್ರು ಮತ್ತೆ ನಮ್ಮಮ್ಮ ನಾವು ಹೊಳ್ಳಿ ಬರೋದ್ರಾಗ ಮಾಡಿಟ್ಟಿದ್ಲು.
ಹೌದನೇ?
ಹ್ಞೂ. ಆಮೇಲೆ ನಿನ್ನಿಲ್ಲಿಂದ ಬಂದನೂ ಇಲ್ಲ ಅಂತದ, ಹನಿಕಿನೂ ಹಾಕಿಲ್ಲ ಅಂತ, ಮುಂಜಾನೆನೂ ಹನಿಕೆ ಹಾಕಿಲ್ಲ ಅಂತದ. ಮುದುಕಿ ಮನೆ ಬಿಟ್ಟ ಹೊರಗೆ ಬಂದಿಲ್ಲಂತ.
ಚಲೋ ಆತಾಳ. ಬರಂಗಿಲ್ಲ ತಗೋಲಿ ಇನ್ನದೆ, ಬರಂಗಿಲ್ಲ, ಹೆದರೇತದ. ದೆವ್ವಕ್ಕೆ ಹೆದರ್ ಬಿಟ್ಟತಿ. ಒಮ್ಮಕ್ಕೆ ನಾಲ್ಕು ನಾಲ್ಕು ದೆವ್ವ ಅನ್ನತ್ಲಿ ಹೆದರ್ ಬಿಟ್ಟತದ. ಹೆದರಿ ನಿಮ್ಮ ಮನೆ ಕಡೆ ತಲೆ ಹಾಕಿ ಮಕ್ಕೋದಲ್ ತಗೋದ.
ಹೌದೌದು, thanks ಇರ್ಲಿಪ್ಪ ನಿಮ್ಗೆಲ್ಲರಿಗೂ thanks ಲೇಪ್ಪ. ಭಾಳ ಹೆಲ್ಪ್ ಮಾಡಿದ್ರಿ ನನಗೆ ನೀವು. ಒಂದು ಗುಡ್ಡದಂಥ ದೊಡ್ಡ ಸಮಸ್ಯೆನ ಪಟಕ್ಕನ ಹೂ ಎತ್ತದಂಗೆ ಅಷ್ಟು ಹಗುರ ಮಾಡ್ಕೊಟ್ಟು ಬಿಟ್ರಲಿಪ್ಪ ನೀವು ಒಂದ ದಿನದಾಗ.
ಅಲ್ಲಿ ಮತ್ತೆ ದೋಸ್ತರ ದೋಸ್ತ್ರೊಳಗೆ ಹೆಲ್ಪ್ ಮಾಡೋದಿರೋದಲ್ಲಿ ದೋಸ್ತರ ದೋಸ್ತರ ಅಂದ್ರೆಲ್ಲ ಒಂದೇ. ಮತ್ತೆ ನಿನಗೆ ನೋವು ಆಗಕತ್ತಂದ್ರೆ ನಮಗೂ ನೋವು, ನಿನಗೆ ಕಷ್ಟ ಆಗಕತ್ತಂದ್ರೆ ನಮಗೂ ಕಷ್ಟನ. ಅದನ್ನ ಹೆಂಗ್ ನೋಡ್ಕೊಂತ ಇರ್ತಿ? ನೀನೇ ನಿನ್ನೆ ಮೊನ್ನೆ ಹೇಳಿದಿ. ಮೊದ್ಲೇ ಹೇಳಿದ್ರೆ ಆವಾಗ ಮುಗಿಸ್ಬಿಟ್ಟಿರ್ತಿದ್ವಿ ನಾವು ಆಕತಿ.
ಹೌದು ಬಿಡು, ಮುಗಿಸ್ಬಿಡ್ತಿದ್ರಿ. ನನಗ ನೆನಪಾಗಿಲ್ಲಪ್ಪ ಹೇಳಾಕ.
ಇರವಲ್ದಾಗ ತಗೋ, ಈಗರ ಹೇಳಿದೆಲ್ಲ, ಈಗರ ಮುಗಿಸಿದ್ವಲ್ಲ ಬಿಡಿ. ಇನ್ನ ಖುಷಿಯಾಗಿರ, ಆರಾಮಾಗಿರಿ ಇನ್ಮೇಲೆ ಜೀವನದಾಗ. ಅಬಾ ಬಬಾ ಬಬಾ, ಬರ್ಬೇಕು ಬರ್ಬೇಕು ಡಿಂಗೂರು. ಏನು ಬಾಳ ದಿನಕ್ಕೆ ದರ್ಶನ ಮಾಡ್ಬಿಟ್ಟಿರಿ?
ಲೇ, ಏನಿಲ್ಲಪ್ಪ, ನಿಮ್ಮನ್ನೇ ಮಾತಾಡ್ಬೇಕು, ನಿಮ್ಮನ್ನ ಭೇಟಿ ಆಗ್ಬೇಕಂತ ಬಂದೆ ನಾನು. ಒಂದು ವಿಷಯ ಹೇಳ್ಬೇಕು ನಿಮಗೆ.
ಏನೇ, ಹೌದಾ? ಏನಲೇ, ಏಕೆ ಸಾಲಿ ಯಾವ ಚಾಲು ಹೋಗತ್ತಂತೆ ಸರ್ ನಿನಗೆ ಖುದ್ದು ಫೋನ್ ಮಾಡಿ ಹೇಳಿದ್ರನೆ?
ತೋ ತೋ ತೋ, ಇಲ್ಲಪ್ಪ, ಸಾಲಿ ಬಗ್ಗೆ ಅಲ್ಲ.
ಹಾ, ಮತ್ತೆ ನಿಮಗೆ ಏನಾರ ಆಜು ಬಾಜು ಮನೆಯವ್ರ ಜೊತೆ ಏನಾರ ಜಗಳ ತೆಗದ್ಲನ? ದೊಡ್ಡ ಜಗಳ ಬಗೆ ಹರ್ಸಕ್ ಬರೋಣ ನಾನು?
ತೋ ತೋ ತೋ, ಅಲ್ಲಲೇಪ್ಪ, ನಮ್ಮ ಅಜ್ಜಿದು ಅಲ್ಲ.
ಹಾ, ಮತ್ತೆ ಮಿಂಕಿ ಜೊತೆ ಏನಾರ ಜಗಳ ಆಡಿದೇನ ಜೋರ್ತೆ?
ತೋ ತೋ ತೋ, ಅಲ್ಲಲೇಪ, ಒಂದಿಟ್ಟು ಕೇಳಿಸ್ಕೊಂತಾರ, ಕೇಳಿಸ್ಕೊಂತೀರನೇ?
ಹ್ಮ್, ಹೇಳಪ್ಪ, ಏನದು ಹೇಳ. ಏನಾತ, ಏನು ವಂಡರ್ ಆತ ಹೇಳ.
ಇಲ್ಲೋಡ್ಲಿ, ರಾತ್ರಿ ಯಾರು ಹೊರಗೆ ಅಡ್ಡಾಡಕ್ ಹೋಗ್ಬೇಡ್ರಿ.
ಈಕೆ ಏನಾರ ಭಾರಿ ಮಳೆ ಆಕತ್ತಂತ ಏನಾರ ಮುನ್ಸೂಚನೆ ಕೊಟ್ಟಾರನ? ಏನಾರ ಗುಡುಗು ಸಿಡ್ಲು ಬೀಳ್ತಾವ ಅಂತೇಳಿ, ಏನಾರ ಕರೆಂಟ್ ಗಿರಂಟ್ ಹೊಕ್ಕಾವ ಅಂತ ಏನಾರ ಹೇಳ್ಯಾರ?
ತೋ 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 ತೋ, ನಾ ಹೇಳುದಾರ ಕೇಳಿಸ್ಕೊಲಿಪ್ಪ.
ಮತ್ತಿನ್ನೇನು ಉಳಿತಲೆ? ರಾತ್ರಿ ಅಡ್ಡಾಡ್ಬೇಡ ಅಂದ್ರೆ ಮತ್ತಿನ್ನೇನು ಉಳಿತೆ ಸುದ್ದಿ?
ಅದು ಹಂಗಲ್ಲಿ, ರಾತ್ರಿ ಏನೋ ಒಂದು ದೆವ್ವ ಅಡ್ಡಾಡಕತ್ತಂತ್ಲೆಪ್ಪ ಊರಾಗ.
ಏನ ದೆವ್ವ?
ಅಯ್ಯಯ್ಯ, ನಿಮಗೆ ನಕಲಿ ಆಗಿತ್ತನ್ಲೇ? ಕರೆ ಕರೆನು ದೊಡ್ಡೋರ ಹೆದರಿ ಓಡ್ ಬರಕತ್ತಾರ ಮನಿ ಕಡೆ. ಏನು ಕರೆಗೂ? ಹ್ಞೂನ್ಲೆಪ್ಪ, ನಮ್ಮ ಮನೆ ಕಡೆ ಒಬ್ಬ ಅಂಕಲ್ ಕಿತ್ತು ಬಿದ್ದು ಓಡ್ ಬಂದಾನ. ಆಮೇಲೆ ಇನ್ನೊಂದು ನೆಕ್ಸ್ಟ್ ಲೈನಾಗ ಇಬ್ರು ಅಣ್ಣಾರು ರೋಡ್ನಾಗ ಏನೋ ಮಾತಾಡ್ಕೊಂತ ನಿಂತಿದ್ರಂತ. ಅವ್ರ ದುಬ್ಬದಿಂದ ಬಂದು ನಿಂತಿಂತಂತ್ಲೆಪ್ಪ ದೆವ್ವ. ಹಲ್ಲು ಗಿಸಾಕತ್ತ ಜೋರತ ಕಿತ್ತು ಬಿದ್ದು ಓಡ್ ಬಂದಾರ ಅವರು.
ಇದೇನ್ಲೇ ಹೊಸ ಸುದ್ದಿ ಕೇಳಕತ್ತೇವಲ್ಲ ಊರಾಗ?
ಹೌದ್ಲೆಪ್ಪ, ನಂಗೂ ಸ್ಟಾರ್ಟಿಂಗ್ ನಂಬಕ್ಕಾಗ್ಲಿಲ್ಲ. ಆ ಇಬ್ರು ಅಣ್ಣಾರ್ ಅದಾರಲ್ಲ, ಕಿತ್ತು ಬಿದ್ದು ಓಡ್ ಬಂದು ಮನ್ಯಾಗ ಮಕ್ಕೊಂಡು ಜ್ವರನ ಬಂದಾವಂತ ಅವ್ರಿಗೆ, ಕಣ್ಣಾರೆ ನೋಡಾರಂತವ್ರು. ಇನ್ನೂ ಈ ಅಂಕಲ್ ಸುಳ್ಳು ಹೇಳ್ತಾರ ಬಿಡು ಕುಡಿದ ನಿಷೇಧಾಗ ಅಂತ ನಾವು ಅನ್ಕೊಂತಿದ್ವಿ. ಆ ಅಣ್ಣಾರು ಊಟ ಮಾಡಿನ ನಿಂತಿದ್ರಂತ, ಅವಾಗ ಪಸಂದ ಕಂಡಾರಂತ್ಲೇಪ ದೆವ್ವನ.
ಖರೇನು ಬಿಡ್ಲೆ, ನಂಬಕ್ಕಾವಲ್ದು.
ತೋ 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 ತೋ, ಕರೆ ಕರೆನ ಕಂಡಾರ ಕಣ್ಣಿಲ್ಲ ಅಂದ್ರೂ ಮತ್ತು ನಂಬಕ್ಕಾವಲ್ದ ಅನ್ನಕತ್ತಿಯಲ್ಲ. ರಾತ್ರಿ ಯಾಕ ಅಡ್ಡಾಡ್ ನೋಡಿ ಅವಾಗ ಕಾಣ್ಬೇಕಂತ ಮಾಡಿ ಏನ ಕಣ್ಣಾರೆ?
ಹಂಗಲ್ಲ, ಈಗಿನ ಕಾಲದಾಗೂ ದೆವ್ವ ಕರೆಕರ್ನ ಇರ್ತಾವನ ಅಂತ.
ಲೇ ಇರ್ತಾವಲೇಪ್ಪ, ನಾನು ನೋಡೇನಲ್ಲೇಪ್ಪ ಅವ ಸಾಲಿ ಕಡೆ.
ಯಾವಾಗ?
ಅವಾಗ ನೀವು ದೆವ್ವದ್ದು ಚಾಲೆಂಜ್ ಹಾಕಿ ನನಗೆ ಸಾಲಿ ಕಡೆ ಕಳ್ಸಿದ್ರಲ್ಲ, ಅವ ನೋಡೇನ್ ತಗೋ ನಾನು. ಐತಿ, ಮತ್ತೆ ಡ್ರೆಸ್ ಚೇಂಜ್ ಮಾಡ್ತಿರ್ತದ ನಡು ನಡುವ ನಡು ನಡುವ. ಯವ್ವ, ಲೇನ ಬರ್ತೇನೆ ತೋಲೆಪ್ಪ. ನಮ್ಮ ಅಜ್ಜಿ ಮನಿ ಬಿಟ್ಟು ಎಲ್ಲಿ ಹೊರಗೆ ಹೋಗಬೇಡಯಪ್ಪ ನೀನು, ಮನ್ಯಾಗ ಇರ್ರಿ ಅಂತ ಬೇರೆ ಕದ ಹಾಕೊಂಡು ಒಳಗೆ ಇಟ್ಕೊಂಡಾಳ ನಮ್ಮನ್ನ. ನಾನು ನಿಮಗೊಂದಿಟ್ಟು ಹೇಳಿ ಹೋದ್ರಾತ ಅಂತ ಹೇಳಿ ಬಂದೆ. ಹೊಕ್ಕೆ ನಾನು.
ಅಯ್ಯ ನಿಂದ್ರಲೇ, ಹೋಗೇ ಬಿಟ್ಟು ನೋಡಿ.
ಯಪ್ಪ, ಅವ ಹೇಳೋದು ಕರೆ ಅನ್ಸಕತ್ತತ್ಲೆಪ್ಪ ನನಗೆ, ಹೆದ್ರಿಕ್ ಬರಾಕತ್ತ ನನಗೆ.
ಅಲ್ಲ, ದೊಡ್ಡ ದೊಡ್ಡವರು ಹೆದರಿ ಓಡ್ ಬಂದಾರ ಮನಿ ಕಡೆ ಅಂದ್ರೆ ಏನ ಇರ್ಬೋದನ್ನಪ್ಪ ಯಪ್ಪ, ನನಗೂ ಅದ ಅನ್ಸಕತೈತಿ.
ಲೇ ನಡ್ಲೆ, ಮನೆ ಕಡೆ ಹೋಗು, ನಮ್ಮ ಅವ್ವಾರು ಹುಡುಕ್ತಿರ್ತಾರ ನಮ್ಮನ್ನ.
ಹೌದೌದು, ನಡ್ರಿ ಹೋಗೋಣ.
ರಿಕೇನ, ಆ ಸೂರ್ಯಾರನ್ನ ಬಿಡಬಾರ್ದ, ಅವ್ರ ಗ್ಯಾಂಗನ್ನ ಬಿಡಬಾರ್ದು ನೋಡು. ಮೊನ್ನೆ ಹೆಂಗೆ ಹೊಡೆದ್ರಂದಿ ನಿಮ್ಮನ್ನ, ಹೊಡೆದು ಹಂಚಿನ ತೂರ್ ಹೋಗ್ಯಾರ ನೋಡಿ, ಎಷ್ಟು ಇದ್ದಾರ ಅವ್ರು ಅಂತೆ ನಾನು. ಹೌದೌದು, ಬಿಡಬಾರ್ದು. ಕರೆಕ್ಟ್ ಒಂದು ಟೈಮ್ ನೋಡಿ ಮಾಡ್ಬೇಕು ಅವ್ರಿಗೆ, ಬೇಷಂಗ ಬುದ್ಧಿ ಕಲ್ಸ್ಬೇಕು ಅವ್ರಿಗೆ. ಛೇ, ನನಗೂ ಹೊಡೆಯಕ್ಕಾಗ್ಲಿಲ್ಲ ನೋಡವತ್ತೆ. ಹಾಂ, ತೂರಿ ಒಗದ ಬಿಟ್ನವ ನನ್ನ. ತೂರಿ ಒಗಿದೇನೆ, ಆ ಒಗಿದ್ರಾಗ ನೀನ ಹಾರಿ ಬಿದ್ದಿದ್ದಿ. ಏ ಸುಮ್ನಿರ ನೀನ ರೂಬಿ. ಏನು ಸುಮ್ನಿರ್ಲಿ, ಸಿಟ್ಟು ಬರಾಕತ್ತ ನನಗೆ. ಸುಮ್ನಿರ್ರಿ, ಒಂದೇನಾರ ಕರೆಕ್ಟ್ ಮಾಸ್ಟರ್ ಪ್ಲ್ಯಾನ್ ಮಾಡೋಣ. ಸಾಲಿ ಚಲೋ ಆಗೋದ್ರಾಗ ಮುಗಿಸ್ಬೇಕು ಈ ಪ್ಲ್ಯಾನ್. ಹೌದೌದು, ಕರೆಕ್ಟ್. ಮತ್ತು ಸಾಲಿ ಹೊಂಟಿವಂದ್ರ ಸಾಲ್ಯಾ ಬಿಸಿ ಆಗ್ಬಿಡ್ತೇವೆ ನಾವು. ಏನಂಗ ಓದಿ ದಬ್ಬಾಗ್ತಾನ ಅನ್ನರಂಗ ಸಾಲ್ಯಾ ಬಿಸಿ ಇರ್ತಾನಂತ. ಏ ರೂಬಿ, ನೀನು ನನಗೆ ಏನಾರ ಅನ್ಲಿಲ್ಲ ಅಂದ್ರೆ ನಿನಗೆ ಸಮಾಧಾನ ಆಗುದಿಲ್ಲನೆ? ಊಟ ಮಾಡಿದ್ದೆ ಕರ್ಗುದಿಲ್ಲ ಹೊಟ್ಟೆಗೆ? ತೋ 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 ತೋ, ಜಗಳ ನಿಲ್ಲಿಸ್ರಿ ನೋಡ್ ಮತ್ತೆ. ಸುಮ್ಮನಾಗ್ರೀಗ, ಏನಾರ ಒಂದು ಕರೆಕ್ಟ್ ಪ್ಲ್ಯಾನ್ ಮಾಡೋನು. ಹಾ, ಮಾಡ್ರಿ ಮಾಡ್ರಿ, ನಾನು ಯೋಚನೆ ಮಾಡ್ತೀನಿ.
ಅಯ್ಯ, ಏನಾತ್ರಿ ರಿಕೇನ? ಅಲ್ಲಿ ಹಿಂದೆ ದೆವ್ವ ದೆವ್ವ. ಯವ್ವ, ದೆವ್ವ, ದೆವ್ವ. ಓಡ್ರಿ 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 ಓಡ್ರಿ.